ಒಂದು ತಿಂಗಳ ಕಾಲ ತಲೆಮರೆಸಿಕೊಂಡಿದ್ದ ಪೆನ್ಡ್ರೈವ್ ಕುಖ್ಯಾತಿಯ ಪ್ರಜ್ವಲ್ ರೇವಣ್ಣ ಇಂದು ಜರ್ಮನಿಯ ಮ್ಯೂನಿಚ್ನಿಂದ ಲುಫ್ತಾನ್ಸಾ ವಿಮಾನದಲ್ಲಿ ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಾಗ SIT ಅವರನ್ನು ಬಂಧಿಸಿದೆ. ಅವರನ್ನು SIT ಕಚೇರಿಗೆ ಕರೆದುಕೊಂಡು ವಿಚಾರಣೆಯನ್ನು ನಡೆಸುತ್ತಾ ಅಥವಾ ಬೌರಿಂಗ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ವೈದ್ಯಕೀಯ ತಪಾಸಣೆಗೆ ಒಳಪಡಿಸುತ್ತಾ ಅನ್ನುವುದು ಇನ್ನೂ ಗೊತ್ತಿಲ್ಲ. ಆದರೆ ಯಾವುದೇ ರೀತಿಯ ಅಳುಕು ಇಲ್ಲದೆ ಮಾಮೂಲಿನಂತೆ ಇದ್ದಂತಹ ಪ್ರಜ್ವಲ್ ರೇವಣ್ಣ ಈಗ SITಯ ಬಂಧನದಲ್ಲಿ ಇದ್ದಾರೆ. ಅವರನ್ನು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿಯೇ ಬಂಧಿಸಿ SIT ತನ್ನ ವಶಕ್ಕೆ ಪಡೆದುಕೊಂಡಿದೆ. ಇಂದು 10:30ಗೆ CID ಕಚೇರಿಯಲ್ಲಿ ಪ್ರಜ್ವಲ್ ರೇವಣ್ಣ ಅವರನ್ನು ವಿಚಾರಣೆಗೆ ಒಳಪಡಿಸುತ್ತೆ. ಆತ ಏನು ಹೇಳಿಕೆಗಳನ್ನು ನೀಡ್ತಾನೆ ಅನ್ನುವ ಕುತೂಹಲ ಈಗ ನಮ್ಮ ರಾಜ್ಯ ಅಷ್ಟೇ ಅಲ್ಲ, ರಾಷ್ಟ್ರದ ರಾಜಕಾರಣದಲ್ಲೂ ಕೂಡ ಗರಿಗೆದರಿ ನಿಂತಿದೆ. ಒಂದು ತಿಂಗಳ ನಂತರದಲ್ಲಿ ಪ್ರಜ್ವಲ್ ರೇವಣ್ಣ ಬಂಧನ.
ಪೋಲಿ ಪ್ರಜ್ವಲ ಬಾರಲೆ, ಪಾಪದ ಕೊಡ ತುಂಬಿ ತುಳುಕೈತೆ ಕೇಳಲೆ.
ಪಾಪದ ಕೊಡ ತುಂಬಿ ತುಳುಕೈತ ನೋಡಲೆ. ಪೋಲಿ ಪ್ರಜ್ವಲ ಕೇಳಲೆ, ಪಾಪದ ಕೊಡ ತುಂಬಿ ತುಳುಕೈತ ನೋಡಲೆ.
ಪೋಲಿ ಪ್ರಜ್ವಲ ಕೇಳಲೆ, ಪಾಪದ ಕೊಡ
ತುಂಬಿ ತುಳುಕೈತ ನೋಡಲೆ.
ಮಾಡಿದ್ದು ಏನು ಕೆಲಸವೇ, ದೇವೇಗೌಡ ಮಾನ ಮರ್ಯಾದೆ ಕಳೆದಲೆ.
ಮಾಡಿದ್ದು ಅಲ್ಕ ಕೆಲಸವೇ, ದೇವೇಗೌಡರ ಮಾನ ಮರ್ಯಾದೆ ಕಳೆದಲೆ.
ಮಾಡಿದ್ದು ಅಲ್ಕ ಕೆಲಸವೇ, ದೊಡ್ಡ ಗೌಡ್ರ ಮಾನ ಮರ್ಯಾದೆ ಕಳೆದಲೆ.
ಮಾಡಿದ್ದು ಅಲ್ಕ ಕೆಲಸವೇ, ದೊಡ್ಡ ಗೌಡ್ರ ಮಾನ ಮರ್ಯಾದೆ ಕಳೆದಲೆ.
ಮಣ್ಣಿನ ಮಕ್ಕಳು ಎಂದು, ಕನ್ನಡ ಮಕ್ಕಳು ಎಂದು,
ಮಣ್ಣಿನ ಮಕ್ಕಳು ಎಂದು, ಕನ್ನಡ ಮಕ್ಕಳು ಎಂದು,
ಹಳ್ಳಲಿದ್ದ ಗೌಡರನ್ನ ಡೆಲ್ಲಿಗೆ ಕಳಿಸಿದರಲ್ಲೋ.
ಹಳ್ಳಲಿದ್ದ ಗೌಡರನ್ನ ಡೆಲ್ಲಿಗೆ ಕಳಿಸಿದರಲ್ಲೋ.
ಹಳ್ಳಲಿದ್ದ ಗೌಡರನ್ನ ಡೆಲ್ಲಿಗೆ ಕಳಿಸಿದರಲ್ಲೋ.
ಹಳ್ಳಲಿದ್ದ ಗೌಡರನ್ನ ಡೆಲ್ಲಿಗೆ ಕಳಿಸಿದರಲ್ಲೋ.
ಓಟು ಕೊಟ್ಟ ತಾಯಂದಿರ ಮಾನಹಾನಿ ಮಾಡಿದೆಲ್ಲ ಪೋಲಿ.
ಪಾಪದ ಕೊಡ ತುಂಬಿ ತುಳುಕೈತ ನೋಡಲೆ.
ಪೋಲಿ ಪ್ರಜ್ವಲ
ಕೇಳಲೆ, ಪಾಪದ ಕೊಡ ತುಂಬಿ ತುಳುಕೈತ ನೋಡಲೆ.
ಓಟು ಕೊಟ್ಟ ತಾಯಂದಿರ ಮಾನಹಾಳು ಮಾಡಿದೆಲ್ಲ ಪೋಲಿ ಪ್ರಜ್ವಲ. ಆಹಾ, ಮಾಡಿದ್ದು ಹಲ್ಕ ಕೆಲಸಲೇ, ದೊಡ್ಡ ಗೌಡ್ರ ಮಾನ ಮರ್ಯಾದೆ ಕಳೆದಲೆ. ಆಹಾ, ಓಟು ಕೊಟ್ಟ ಜನಕ್ಕೆ ಕಾಟ ಕೊಟ್ಟೆ ಎಲ್ಲೋ, ಓಟು ಕೊಟ್ಟ ಜನಕ್ಕೆ ಕಾಟ ಕೊಟ್ಟೆ ಎಲ್ಲೋ, ಮುತ್ತು ತಿನಿಸಿದ ಜನಕ್ಕೆ ತುತ್ತು ನೀ ಬಗೆದೆಯಲ್ಲ, ಮುತ್ತು ತಿನಿಸಿದ ಜನಕ್ಕೆ ತುತ್ತು ನೀನಾದೆಯಲ್ಲ. ಒತ್ತು ಮುದ್ದಾಡಿದವರ ಕುತ್ತಿಗೆ ಇಸುಕಿದೆಯಲ್ಲೋ ಪೋಲಿ ಪ್ರಜ್ವಲ. ಆಹಾ ಪೋಲಿ, ಆಹಾ ಮಾಡಿದ್ದು ಹೇಸಿ ಕೆಲಸಲೇ, ದೇವೇಗೌಡರ ಮಾನ ಮರ್ಯಾದೆ ಕಳೆದಲೇ. ಆಹಾ ಮಾಡಿದ್ದು ಏಸಿ ಕೆಲಸ, ನಂಬಿದವರಿಗೆ ಮೋಸ. ಮಾಡಿದ್ದು ಹೊಲಸು ಕೆಲಸ, ನಂಬಿದವರಿಗೆ ಮೋಸ.
ಮಾಡಿದ್ದು ಏಸಿ ಕೆಲಸ ನಂಬಿದವರಿಗೆ ಮೋಸ.
ಹೆಣವತ್ತ ಮಹಿಳೆ ಕೂಡ ಚೀಟು ಅನ್ನಂಗಾತ,
ಎಣೆ ಹೊತ್ತ ಮಹಿಳೆ ಕೂಡ ಚೀಟು ಅನ್ನಂಗಾತ.
ಹೆಣವತ್ತ ಮಹಿಳೆ ಕೂಡ ಚೀಟು ಅನ್ನಂಗಾತ.
ಎಣೆ ಹೊತ್ತ ಮಹಿಳೆ ಕೂಡ ಚೀಟು ಅನ್ನಂಗಾತ.
ಸಾವಿರಾರು ತಾಯಂದಿರ, ಸಾವಿರಾರು ತಾಯಂದಿರ
ಹೌದಪ್ಪ.
ಶಾಪ ಮುಟ್ಟೋದು ಖಚಿತ ಪೋಲಿ ಪ್ರಜ್ವಲ.
ಕೇಳಲೆ ಪಾಪದ ಕೊಡ ತುಂಬಿ ತುಳುಕೈತೆ ತೋರಲೆ, ಕೋಳಿ ಪ್ರಜ್ವಲ ಬಾರಲೆ, ಪಾಪದ ಕೊಡ ತುಂಬಿ ತುಳುಕೈತೆ ನೋಡಲೆ.
ಅರೆ ಮಾಡಿದ್ದು ಹೊಲಸು ಕೆಲಸಲೇ, ದೇವೇಗೌಡರ ಮಾನ ಮರ್ಯಾದೆ ಕಳೆದಲೇ.
ಮಾಡಿದ್ದು ಅಲ್ಕ ಕೆಲ್ಸಲೇ, ದೇವೇಗೌಡ ಮಾನ ಮರ್ಯಾದೆ ಕಳೆದಲೆ.
ಆ ದಾರಿ ತಪ್ಪಿದ್ದು ಯಾರು, ಕ್ರೂರಿಯಾಗಿದ್ದು ಯಾರು?
ದಾರಿ ತಪ್ಪಿದ್ದು ಯಾರು, ಕ್ರೂರಿಯಾಗಿದ್ದು ಯಾರು?
ಕುಮಾರಣ್ಣ ಹೇಳ್ತಾರೆ, ಯೋಜನೆಗಳನ್ನ, ಸರ್ಕಾರದ ಯೋಜನೆಗಳನ್ನ ಅತ್ಯಂತ ಸಮರ್ಥವಾಗಿ ಬಳಸಿರ್ತಕ್ಕಂಥ ತಾಯಂದಿರು ದಾರಿ ತಪ್ಪಿದರಂತಾರೆ.
ಈ ಕುಮಾರನಿಗೆ ನಾಚಿಕೆ ಬರಬೇಕು. 50 ವರ್ಷಗಳಿಂದ ಕನ್ನಡದ ಮಕ್ಕಳು, ಮಣ್ಣಿನ ಮಕ್ಕಳು ಅಂತ ಹೇಳಿ ನಿಮ್ಮನ್ನ ಡೆಲ್ಲಿ ಬೆಂಗಳೂರಿಗೆ ಕಳಿಸಿರ್ತಕ್ಕಂಥ ಜನರಿಗೆ ದಾರಿ ತಪ್ಪಿಸಿ ಇವತ್ತು ಕ್ರೂರತನವನ್ನು ವ್ಯಕ್ತ ಮಾಡಿಸಿರ್ತಕ್ಕಂಥ ನಿಮಗೆ ಮಾನ ಮರ್ಯಾದೆ ಇದೆಯಾ ಅಂತ ರಾಜ್ಯದ ಜನ ಕೇಳ್ತಾರೆ. ದಾರಿ ತಪ್ಪಿದ್ದು ಯಾರು, ಕ್ರೂರಿಯಾಗಿದ್ದು ಯಾರು?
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 ಪರಾರಿಯಾಗಿದ್ದು ಯಾಕೆ, ಕಾಲ ಮಿಂಚಿಲ್ಲ ಜೋಕೆ?
ಪರಾರಿಯಾಗಿದ್ದು ಯಾರು, ಕಾಲ ಮಿಂಚಿಲ್ಲ ಜೋಕೆ?
ಪರಾರಿಯಾಗಿದ್ದು ಯಾಕೆ, ಕಾಲ ಮಿಂಚಿಲ್ಲ ಜೋಕೆ?
ಪರಾರಿಯಾಗಿದ್ದು ಯಾಕೆ, ಕಾಲ ಮಿಂಚಿಲ್ಲ ಜೋಕೆ? ಹೇ, ಹೇ!
ಕೋರ್ಟು ಕಾನೂನೈತೆ.
ಆ!
ಕೋರ್ಟು ಕಾನೂನು ಬಗ್ಗೆ ಗೌರವ ಇದೆ ಅಂತ ಈ ಪುಟ್ಟಗೋಚಿ ಪೋಲಿ ಪ್ರಜ್ವಲ್ಗೆ. ಕಾನೂನು ಬಗ್ಗೆ ಗೌರವ ಇದ್ರೆ 30 ದಿನ ಅಜ್ಞಾತ ಸ್ಥಳದಲ್ಲಿ ಯಾಕಿರ್ಬೇಕಾಗಿತ್ತು? ಪರಾರಿಯಾಗಿದ್ದು ಯಾಕೆ, ಕಾಲ ಮಿಂಚಿದ್ದು ಜೋಕೆ?
ಕಾಲ ಮಿಂಚಿದ್ದು ಯಾಕೆ, ಕಾಲ ಮಿಂಚಿದ್ದು ಜೋಕೆ?
ಪರಾರಿಯಾಗಿದ್ದು ಯಾಕೆ, ಕಾಲ ಮಿಂಚಿಲ್ಲ ಜೋಕೆ?
ಪರಾರಿಯಾಗಿದ್ದು ಯಾಕೆ, ಕಾಲ ಮಿಂಚಿಲ್ಲ ಜೋಕೆ?
ಕೋರ್ಟು ಕಾನೂನೈತೆ,
ಆ!
ಶಿಕ್ಷೆ ಫಿಕ್ಸು ಆಗೈತೆ, ಪೋಲಿ ಪ್ರಜ್ವಲ ಬಾರಲೆ, ಪಾಪದ ಕೊಡ ತುಂಬಿ
ಬಾರಲೆ, ಪಾಪದ ಕೊಡ ತುಂಬಿ ತುಳುಕೈತೆ ನೋಡಲೆ.
ಆಹಾ, ಮಾಡಿದ್ದು ಹೊಲಸು ಕೆಲಸಲೇ, ದೊಡ್ಡ ಗೌಡ್ರ ಮಾನ ಮರ್ಯಾದೆ ಕಳೆದಲೇ.
ಮಾಡಿದ್ದು ಅಲ್ಕ ಕೆಲ್ಸಲೇ, ದೊಡ್ಡ ಗೌಡ್ರ ಮಾನ ಮರ್ಯಾದೆ ಕಳೆದಳೆ.
ತಾತ ಕರೆಯುತ್ತಾನೆ ಮೊಮ್ಮಗನೇ ಬಾರ ಎಂದು,
ತಾತ ಕರೆಯುತ್ತಾನೆ ಮೊಮ್ಮಗನೇ ಬಾರೆಂದು,
ಚಿಕ್ಕಪ್ಪ ಕರೆಯುತ್ತಾನೆ ಕಂದ ಎಲ್ಲಿ ಎಂದು,
ಚಿಕ್ಕಪ್ಪ ಕರೆಯುತ್ತಾನೆ ಕಂದ ಎಲ್ಲಿದ್ದಿ ಎಂದು,
ಚಿಕ್ಕಪ್ಪ ಕರೆಯುತ್ತಾನೆ ಕಂದ ಎಲ್ಲಿದ್ದಿ ಎಂದು,
ಚಿಕ್ಕಪ್ಪ ಕರೆಯುತ್ತಾನೆ ಕಂದ ಎಲ್ಲಿದ್ದಿ ಎಂದು.
SIT ಕಾಯುತ್ತೈತೆ ತೀಟೆ ಮುರಿಯುತ್ತೈತೆ,
SIT ಕಾಯುತ್ತೈತೆ ನಿನ್ನ ತೀಟೆ ಮುರಿಯುತ್ತೈತೆ.
SIT ಕಾಯುತ್ತೈತೆ ಶಿಕ್ಷೆ ಕೊಡಿಸುತ್ತೈತೆ,
SIT ಕಾಯುತ್ತೈತೆ ತೀಟೆ ಮುರಿಯುತ್ತೈತೆ.
ಹಾಸನಾಂಬೆ ಕರೆಯುತ್ತಾಳ ಪಿಶಾಚಿನಿ ಎಲ್ಲಿ ಎಂದು,
ಹಾಸನಾಂಬೆ ಕರೆಯುತ್ತಾಳೆ ಪಿಶಾಚಿನಿ ಎಲ್ಲಿ ಎಂದು,
ಹಾಸನಾಂಬೆ ಕರೆಯುತ್ತಾಳ ಪಿಶಾಚಿನಿ ಎಲ್ಲಿ ಎಂದು.
ಹಾಸನಾಂಬೆ ಕರೆಯುತ್ತಾಳೆ ಪಿಶಾಚಿನಿ ಎಲ್ಲಿ ಎಂದು. ಹೇ!
ದೇಶ ಕಂಡ ಕಾರುತೈತೆ,
ಆ, ಹೌದಮ್ಮ.
ದೇಶ ಕೆಂಡ ಕಾರುತೈತೆ, ನೀಚ ನೀನೆಲ್ಲಿ ಅಂತ ಮಗನೇ ಮೊಮ್ಮಗನೇ ಬಾರಲೇ.
ಏ!
ಪ್ರಜ್ವಾಲ.
ಪಾಪದ ಕೊಡೆ ತುಂಬಿ ತುಳುಕೈತೆ ನೋಡಲೇ.
ಆಹಾ ಮಗನೇ
ಬಾರಲೆ, ಪಾಪದ ಕೊಡ ತುಂಬಿ ತುಳಕೈತೆ ನೋಡಲೆ.
ಆಹಾ ಮಗನೇ ಮೊಮ್ಮಗನೇ ಬಾರಲೇ, ಪೋಲಿ ಪ್ರಜ್ವಾಲ ನಮ್ಮ ಮಾತು ಕೇಳಲೇ.
ಮಗನೇ ಮೊಮ್ಮಗನೇ ಬಾರಲೆ, ಪಾಪದ ಕೊಡ ತುಂಬಿ ತುಳಕೈತೆ ಬಾರಲೆ.
ಆಹಾ ಮಾಡಿದ್ದು ಹೊಲಸು ಕೆಲಸಲೇ, ದೊಡ್ಡ ಗೌಡ ಮಾನ ಮರ್ಯಾದೆ ಕಳೆದಲೇ.
ಮಾಡಿದ್ದು ಅಲಕ ಕೆಲಸಲೇ, ದೊಡ್ಡ ಗೌಡ ಮಾನ ಮರ್ಯಾದೆ ಕಳೆದಲೆ.